ಗುರುಗಳ, ಇವತ್ತಿನ ಆಚಾರ ವಿಚಾರ ವಿಭಾಗದಲ್ಲಿ ಯಾರಾದರೂ ವ್ಯಕ್ತಿ ತೀರಿ ಹೋದಂಥ ಸಂದರ್ಭದಲ್ಲಿ ನಾವು ಅಂತ್ಯ ಸಂಸ್ಕಾರ ಮಾಡುವಾಗ ಯಾವುದೇ ಒಂದು ರೀತಿಯ ಲೋಹ ದೇಹದ ಮೇಲೆ ಇರಬಾರ್ದು, ಉಡ್ದಾರ ಸಮೇತ ಕಟ್ ಮಾಡಿ ಎಸೆಯುವಂಥದ್ದು ಒಂದಿದೆ ಅಲ್ವಾ?
ಹೌದು ಹೌದು.
ಯಾಕೆ ಹಾಗೆ ಮಾಡೋದು?
ಮೊದಲನೇದಾಗಿ ನಾವು ಪಂಚಭೂತಾತ್ಮಕವಾಗಿರ್ತಕ್ಕಂಥ ಶರೀರವನ್ನು ತಗೊಂಡು ಬಂದಿರ್ತೇವಲ್ಲ, ಬರುವಾಗ ನಾವು ಯಾವ ರೀತಿಯಲ್ಲಿ ಭೂಮಿಗೆ ಬಂದೆವೋ ನಾವು ಇಲ್ಲಿಂದ ಹೋಗುವಾಗ ಕೂಡ ಶರೀರ ಅದೇ ರೂಪದಲ್ಲಿ ಹೋಗಬೇಕು ಅಂತ.
ಹ್ಮ್.
ಹಿಂದೆಲ್ಲ ಎಲ್ಲಿವರೆಗೆ ಅಂದರೆ ತಲೆ ಕೂದಲುಗಳನ್ನು ಕೂಡ ಬೋಳಿಸುವಂಥ ಒಂದು ಕ್ರಮ ಇತ್ತು.
ಹಾಂ ಹಾಂ.
ತಲೆ ಕೂದಲುಗಳನ್ನು ಬೋಳಿಸುವಂತ, ನೀವು ನಂಬೋದಿಲ್ಲ, ಕೆಲವು ಅತ್ಯಂತ ಕ್ರೂರವಾಗಿ ಕೂಡ ಅದನ್ನು ಆಚರಣೆ ಮಾಡುವಂಥ ಪದ್ಧತಿ ಇತ್ತು. ಎಲ್ಲಿವರೆಗೆ ಅಂತಂದರೆ ಆತನ ಕರುಳಿನಲ್ಲಿ ವಿಸರ್ಜನೆ ಆಗದೇ ಇರತಕ್ಕಂಥ ಆಹಾರಾದಿಗಳು ಇದೆ ಅನ್ನುವಂಥದ್ರ ಕಾರಣದಿಂದ ಅದನ್ನು ಕುಯ್ದು ಅದರ ಒಳಗಡೆ ಇರೋದನ್ನೆಲ್ಲ ತೆಗೆದು ತೊಳೆದು ಸ್ವಚ್ಛ ಮಾಡಿ ಒಳಗಿಟ್ಟು ಹುಲಿದು ಆನಂತರ ಅಗ್ನಿಸ್ಪರ್ಶವನ್ನು ಮಾಡ್ತಾ ಇದ್ದಂಥ ಕ್ರಮ ಕೂಡ ಇತ್ತು ನಮ್ಮಲ್ಲಿ. ಗರ್ಭಿಣಿ ಏನಾದರೂ ಮೃತಳಾದಳು ಅಂತೇಳಾದರೆ ಅವಳ ಹೊಟ್ಟೆಯನ್ನು ಕೊಯ್ದು ಆ ಶಿಶುವನ್ನು ಹೊರಗೆ ತೆಗೆದಿಟ್ಟು ಎರಡನ್ನು ಪ್ರತ್ಯೇಕವಾಗಿ ಸಂಸ್ಕಾರ ಮಾಡುವಂಥ ಕ್ರಮ ಇತ್ತು.
ಶಿವ.
ಕೆಲವಷ್ಟು ನಮ್ಮಲ್ಲಿದ್ದಂಥ ಪದ್ಧತಿಗಳು ತುಂಬ ವಿಕೃತವಾಗಿ ಮತ್ತು ಅತ್ಯಂತ ಕ್ರೂರವಾಗಿತ್ತು. ಇದನ್ನೆಲ್ಲ ಕಾಲಕ್ರಮೇಣ ಅನೇಕರು ಮಹನೀಯರು ಮಹಾತ್ಮರು ಬಂದ್ಬಿಟ್ಟು ತಿದ್ದಿ ಸರಿ ಮಾಡಿದ್ದಾರೆ. ಆದರೂ ಕೂಡ ಇಲ್ಲಿ ಮುಖ್ಯವಾದ ಅಂಶ ಏನಪ್ಪ ಅಂತಂದರೆ, ನಾವು ಹೇಗೆ ಭೂಮಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಶರೀರ ಅಂತಕ್ಕಂಥದ್ದು ಬರುತ್ತೆ, ಅದೇ ಕ್ರಮದಲ್ಲಿ ಹೋಗಬೇಕು, ಮೈ ಮೇಲೆ ಯಾವುದೇ ವಸ್ತುಗಳು ಇರಬಾರ್ದು ಅನ್ನೋದು ಒಂದು. ಇನ್ನೊಂದು ಏನು ಅಂತಂದರೆ, ಅಂತ್ಯೇಷ್ಟಿ ಎನ್ನುವಂಥ ಪದವನ್ನು ಅಲ್ಲಿ ಬಳಸ್ತಾರೆ. ಇಷ್ಟಿ ಅಂದರೆ ಹವನ, ಹೋಮ, ಯಜ್ಞ ಅಂತ. ಆಹುತಿಗಳು ಸ್ವಚ್ಛವಾಗಿರಬೇಕು, ಶುದ್ಧವಾಗಿರಬೇಕು. ಅಗ್ನಿಗೆ ಶರೀರವನ್ನು ಸಮರ್ಪಣೆ ಮಾಡುವಂಥ ಸಂದರ್ಭ ಹೇಗೆ ನಾವು ಶುದ್ಧವಾಗಿರ್ತಕ್ಕಂಥದ್ದನ್ನು ತುಪ್ಪವನ್ನು ಆಹುತಿ ಕೊಡ್ತೀವಲ್ವ, ಶರೀರವನ್ನು ಕೂಡ ಶುದ್ಧವಾಗಿರೋದನ್ನು ಆಹುತಿಯಾಗಿ ಕೊಡಬೇಕು. ಅದರಲ್ಲಿ ಏನೂ ಮಿಶ್ರಣ ಇರಬಾರ್ದು, ಯಾವುದೇ ಲೋಹ ಇರಬಾರ್ದು, ಉಡಿದಾರ ಇರಬಾರ್ದು, ಜನಿವಾರ ಇರಬಾರ್ದು, ಹೀಗೆಲ್ಲ ಸಹ ಅದೊಂದು ವಿಧಿ ಅದು. ಯಾಕೆಂದ್ರೆ ಅಲ್ಲಿ ಅಂತ್ಯೇಷ್ಟಿ ಯಜ್ಞದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಬರುತ್ತೆ, ಕ್ರವ್ಯಾದೋ ನಾಮಾಗ್ನಿ ಯಮೋ ದೇವತಾ ಶವಂ ಹವಿಹಿ. ನಾವು ಅರ್ಪಣೆ ಮಾಡ್ತಾ ಇರ್ತಕ್ಕಂಥ ಈ ಶವ ಅನ್ನೋದು ಹವಿಸ್ಸು, ಇದು ಒಂದು ಆಹುತಿ ಅನ್ನೋ ಒಂದು ಮಾತು ಬರ್ತದೆ ಅಲ್ಲಿ.
ಹ್ಮ್.
ಹಾಗಾಗಿ ಯಾವುದನ್ನು ಇಡಬಾರ್ದು ಅದ್ರ ಜೊತೆಯಲ್ಲಿ ಅಂತಕ್ಕಂಥದ್ದು ಒಂದು ಇರ್ತಕ್ಕಂಥ ವ್ಯವಸ್ಥೆ ಅದು. ಕಾರಣ ಅದೊಂದು ಯಜ್ಞ ಪ್ರಕ್ರಿಯೆ ಅದು. ಹಾಗಾದ್ರೆ ಮತ್ತು ನೆಲದೊಳಗಡೆ ಸಮಾಧಿ ಮಾಡುವಂಥ ಸಂದರ್ಭದಲ್ಲೂ ಹಾಗೆ ಮಾಡಬೇಕು ಅಂತಾರಲ್ಲ, ಯಾಕೆ ಅಂದರೆ ಪಂಚಭೂತಾತ್ಮಕವಾಗಿರ್ತಕ್ಕಂಥ ಪ್ರಪಂಚಕ್ಕೆ ಪಂಚಭೂತಾತ್ಮಕವಾಗಿರ್ತಕ್ಕಂಥ ಶರೀರವನ್ನು ಅರ್ಪಣೆ ಮಾಡುವಾಗ ಅಗ್ನಿಗೆ ಅರ್ಪಣೆ ಮಾಡಲಿ ಅಥವಾ ಭೂಮಿ ಒಳಗಡೆಗೆ ಆಗಲಿ. ಇನ್ನು ಕೆಲವು ಕಡೆಗಳಲ್ಲಿ ಅದನ್ನು ನೀರಿನಲ್ಲಿ ವಿಸರ್ಜನೆ ಮಾಡೋ ಕ್ರಮ ಕೂಡ ಇದೆ.
ಹೌದು, ಹಾಗೆ ಇನ್ನು ಕೆಲವರು ಅಂತೂ ಅದನ್ನು ಹಾಗೆ ಇಟ್ಬಿಡ್ತಾರೆ ಪಾರ್ಸಿಗಳಲ್ಲಿ.
ಶರೀರವನ್ನು ಹಾಗೆ ಬಿಡ್ತಕ್ಕಂಥದ್ದು ಪಾರ್ಸಿಗಳಲ್ಲಿ ಆ ಸಂಪ್ರದಾಯ ಇದೆ. ಅದೇನಪ್ಪ ಅಂತಂದ್ರೆ ಅವರ ಶರೀರ ಅಂತಕ್ಕಂಥದ್ದು ಹಾಗೆ ವಾಯುವಿನಲ್ಲಿ ಬಿಡ್ತಕ್ಕಂಥದ್ದು, ಬೇರೆ ಪ್ರಾಣಿಗಳು ರಣಹದ್ದುಗಳು ಕಿತ್ತು ತಿನ್ನೋದು ಅಪ್ಪ ಅದು ನೋಡೋಕ್ಕಾಗೋದಿಲ್ಲ. ನಾನು ನೋಡಿದ್ದೇನೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳನ್ನೆಲ್ಲ ತಿಳ್ಕೊಳ್ಬೇಕು ಅನ್ನೋ ಅಪೇಕ್ಷೆ ಇದ್ದಾಗ ಅದನ್ನೆಲ್ಲ ಗಮನಿಸಿದ್ದೀನಿ ನಾನು.
ಇನ್ನು
ಬಹಳ ಕ್ರೂರವಾಗಿರುತ್ತೆ.
ಕೆಲವು ನಾನು ಜನಪದ ವಿದ್ಯಾರ್ಥಿಯಾಗಿದ್ದಂಥ ಸಂದರ್ಭದಲ್ಲಿ ಒಂದು ಕಡೆ ಹೋಗಿದ್ವಿ.
ಹ್ಮ್
ಅಲ್ಲಿ ಹೇಗೆ ಅಂದರೆ ಆ ಹೆಣಗಳನ್ನು ಕೂಡಿಸಿ ಕಲ್ಲುಗಳನ್ನು ಇಡಲಾಗತ್ತೆ. ಅಂದರೆ ಅದು ಪ್ರಕೃತಿಗೆ ಸೇರಲಿ, ಯಾವ್ದಾದ್ರು ಹುಳ ಹುಪ್ಪಟೆ ತಿನ್ಕೊಂಡ್ಲಿ ಅನ್ನೋ ಕಾರಣಕ್ಕೆ.
ಹ್ಮ್ ಹೌದು ಹೌದು ಹೌದು. ಅದು ಏನಂತಂದ್ರೆ ಒಬ್ಬ ಮನುಷ್ಯ ಜೀವಂತ ಇದ್ದಾಗೆಲ್ಲ ಅವನು ಏನು ಉಪಕಾರ ಮಾಡಿದ್ನೋ ಬಿಟ್ನೋ, ಸತ್ತ ಮೇಲೆ ಅವನ ದೇಹ ಆದ್ರೂ ನಾಲ್ಕು ಜೀವಗಳಿಗೆ ಆಹಾರ ಆಗಲಿ ಅಂತಕ್ಕಂಥ ಉದ್ದೇಶ.
ಹ್ಮ್
ಕೆಲವು ಅದರಲ್ಲೂ ವಿಶೇಷವಾಗಿ ಒಂದು ಸಾಂಸ್ಕೃತಿಕವಾಗಿ ಅಥವಾ ಸಾಂಪ್ರದಾಯಿಕವಾಗಿ ಅಥವಾ ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗದ ಗುಡ್ಡಗಾಡು ಆದಿವಾಸಿ ಪ್ರಾಂತ್ಯದ ಏನು ಕಾಡು ಜನರು ಅಂತ ನಾವು ಹೇಳಬಹುದಾಗಿದ್ದರೆ ಒಂದೊಮ್ಮೆ, ಮತ್ತೆ ಯಾರು ತಪ್ಪಾಗಿ ತಿಳ್ಕೊಳ್ಳೋದು ಬೇಡ, ಆ ಥರ ಕೆಲವು ಮುಂದುವರಿಯದ ನಾಗರಿಕತೆ ಮುಂದುವರಿಯದ ಸಂಸ್ಕೃತಿಯಲ್ಲಿ ಆ ಕ್ರಮ ಇತ್ತು.
ಹ್ಮ್
ಶರೀರಕ್ಕೆ ಅದನ್ನ ಮತ್ತೆ ಇನ್ನೊಂದೇನು ಅಂತಂದ್ರೆ ಅದು ಇಟ್ಟು ಬಂದ ಜಾಗದ ಬಗ್ಗೆ ಗಮನ ಇಟ್ಕೊಂಡು ಆಮೇಲೆ ಇನ್ಯಾವುದೋ ಒಂದು ಕಾಲದಲ್ಲಿ ಹೋಗಿ ಅಲ್ಲಿ ಬಿದ್ದಿರ್ತಕ್ಕಂಥ ತಲೆಬುರುಡೆ ಎತ್ಕೊಂಡ್ಬಂದು ಮನೇಲಿ ಇಟ್ಟು 1 2 3 4 5 6 ಇದು ನಮ್ಮ ಅಜ್ಜ, ಇದು ನಮ್ಮ ತಾತ, ತಾತ ಮುತ್ತಾತ ಅಪ್ಪ ಹೇಳಿ ಆ ತಲೆಬುರುಡೆಗಳನ್ನು ಇಟ್ಟು ತನ್ನ ಮುಂದಿನ ಪೀಳಿಗೆಯವರಿಗೆ ಅದನ್ನು ತೋರಿಸಿ, ಇದು ನಮ್ಮ ಅಜ್ಜನ ತಲೆ, ಅವ್ನು ಹಿಂಗಿಂಗ್ ಮಾಡ್ದ, ಇದು ನಮ್ಮ ಅಪ್ಪನ ತಲೆ, ಅವ್ನು ಹಿಂಗಿಂಗ್ ಮಾಡ್ದ ಅಂತ ಹೇಳುವಂಥ ಈ ಕ್ರಮ ಕೂಡ ನಮ್ಮ ದೇಶದಲ್ಲಿ ಇತ್ತು.
ಹೌದಾ? ಹ್ಮ್
ಎಷ್ಟೋ ಸಾವಿರಾರು ವರ್ಷಗಳಿಂದ ಅನೇಕ ಪರಿವರ್ತನೆಗಳನ್ನು ಹೊಂದಿ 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 ಬಂದಿರತಕ್ಕಂಥದ್ದು ನಮ್ಮ ದೇಶದ ಪದ್ಧತಿ. ಇದು ಸಣ್ಣ ಪುಟ್ಟದಲ್ಲ. ನಾವು we have to be proud of our culture ಅಂತ ಹೇಳ್ತೀವಲ್ಲ ಇಂಗ್ಲೀಷ್ನಲ್ಲಿ, ಹಾಗೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು.
ಹ್ಮ್
ಮುಖ್ಯ ಏನಪ್ಪಾ ಅಂತಂದ್ರೆ ನಮ್ಮ ಈ ಜೀವನ ಅನ್ನೋದೇ ಒಂದು ಯಜ್ಞ ಇದು. ಇದರಲ್ಲಿ ಓದೋದು ಒಂದು ಯಜ್ಞ, ಊಟ ಮಾಡೋದು ಕೂಡ ಒಂದು ಯಜ್ಞ, ನಿದ್ರೆ ಮಾಡೋದು ಒಂದು ಯಜ್ಞ. ಹೀಗೆ ಅಧಿದೈವ ಅಧಿಯಜ್ಞ ಅಂತಕ್ಕಂಥದ್ದು ನಮ್ಮ ಜೀವನದ ಪ್ರತಿಯೊಂದು ಪ್ರಕ್ರಿಯೆಯು ಯಜ್ಞ. ಹಾಗಾಗಿ ಅಂತ್ಯೇಷ್ಟಿ ಯಜ್ಞ ಅಂತಕ್ಕಂಥ ಸಂದರ್ಭದಲ್ಲಿ ಶರೀರ ಅನ್ನುವುದು ಅಗ್ನಿ ರೂಪದ ಪರಮಾತ್ಮನಿಗೆ ಅರ್ಪಣೆ ಆಗ್ತಕ್ಕಂಥ ಆಹುತಿ ಆಗಿರೋದ್ರಿಂದ ಆ ಆಹುತಿ ಹೇಗೆ ಆಹುತಿ ದ್ರವ್ಯ ಪ್ರಪಂಚಕ್ಕೆ ಬಂತೋ ಅದೇ ರೂಪದಲ್ಲಿ ಅಥವಾ ಅದೇ ರೀತಿಯಲ್ಲಿ ಅದನ್ನು ಅಗ್ನಿಗೆ ಸಮರ್ಪಣೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಉದಾತ್ತವಾಗಿರ್ತಕ್ಕಂಥ ಒಂದು ಕಲ್ಪನೆ. ಹಾಗೆ
ಬಹುಶಃ ನಮ್ಮ ಹಿರಿಯರಿಗೆ ಗೊತ್ತಿತ್ತು, ಏನಾದರೂ ಒಡವೆಗಳನ್ನು ಹಾಕಿ ಹಾಗೆ ಹೂತರೆ ಮತ್ತೆ ತೆಗೆದ ಆಚೆಗೆ ಅದನ್ನು ಕಳ್ತನ ಮಾಡ್ತಾರೆ ಅಂತ.
ಕಳ್ತನ ಮಾಡೋದಷ್ಟೇ ಅಲ್ಲ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ವಿಡಿಯೋಗಳನ್ನು ನೋಡಿದ್ದೇನೆ.
ಹ್ಮ್
ನಮೋ ನಮಃ. ಈ ಮಟ್ಟದಲ್ಲಿ ನಮ್ಮ ಸಮಾಜದಲ್ಲಿ ಜನ ದುರ್ಬುದ್ಧಿ ಇಳಿದಿದ್ದಾರೆ ಅಂತಂದ್ರೆ, ಹೆಣ್ಣಿನ ಒಂದು ಸಮಾಧಿ ಆಗಿದ್ರೆ ಅದನ್ನು ಹೊರಗೆ ತೆಗೆದು ಅದರ ಜೊತೆಗೆ ದುಷ್ಕೃತ್ಯ ಮಾಡಿದಂಥ ಮಹಾತ್ಮರಿದ್ದಾರೆ.
<laughs> ಹೌದು, ಪಾಕಿಸ್ತಾನದಲ್ಲಿ. ಹಾಗಾಗಿ ಪ್ರತಿಯೊಂದು ಹೆಣ್ಣಿನ ಸಮಾಧಿ ಮೇಲೆ ಲಾಕ್ ಹಾಕ್ಲಾಗ್ತಿದೆಯಂತೆ ಪಾಕಿಸ್ತಾನದಲ್ಲಿ.
ಈ ಥರದ ಒಂದು ಸಂಸ್ಕೃತಿಗಳನ್ನ ಇಷ್ಟು ನೈತಿಕವಾಗಿ ಒಂದು ಅಧಃಪತನ ಆಗತ್ತೆ ಮನುಷ್ಯನದ್ದು ಅಂದರೆ ಬಹಳ ದುಃಖ ಆಗತ್ತೆ. ಹಾಗಾಗಿ ಪ್ರಾಮಾಣಿಕವಾಗಿ ಕೇಳೋದಾದರೆ ಪ್ರಾಕೃತಿಕವಾಗಿ ಮುಂದಿನ ದಿನಗಳಲ್ಲಿ ಒಂದು ವಾತಾವರಣದ ವಿಷಯದಲ್ಲಿ, ಭೂಮಿಯ ವಿಷಯದಲ್ಲಿ ಎಲ್ಲವನ್ನ ಯೋಚನೆ ಮಾಡಿದರೆ ಪ್ರತಿಯೊಂದು ಶರೀರವನ್ನು ಕೂಡ ಅಗ್ನಿಸ್ಪರ್ಶದ ಮುಖಾಂತರ ಬೂದಿ ಮಾಡೋದು, ಆನಂತರ ಆ ಬೂದಿಯನ್ನು ತಗೊಂಡೋಗಿ ನೀರಿನಲ್ಲಿ ವಿಸರ್ಜನೆ ಮಾಡೋದು ಎಲ್ಲ ರೀತಿಯಿಂದ ಶ್ರೇಷ್ಠವಾದಂಥ ವ್ಯವಸ್ಥೆ ಅಂತ ಅನ್ಸುತ್ತೆ.
ನಿಜಕ್ಕೂ ಗುರುಜಿ, ನಾವು ಯಾವುದೋ ಒಂದು ಪ್ರಶ್ನೆಯನ್ನ ನಾನು ಗುರುಗಳ ಮುಂದೆ ಇಟ್ಟೆ, ಆ ವಿಚಾರವು ಎಲ್ಲೆಲ್ಲೋ ತೆಗೆದುಕೊಂಡು ಹೋಗಿ ನಾವು ತಿಳಿದುಕೊಳ್ಬೇಕಾಗಿರೋದು ಬಹಳಷ್ಟಿದೆ.